ಆಗುವುದನ್ನು ಕಲಿ.
ಏನಂದೆ? ನಾನು ಬಚಾವಾಗಬೇಕೇನೋ ಕುತ್ತೆ?
ನಿಮ್ಮವನ.
ಗೊತ್ತಾಯ್ತಾ ಯಾರು ಬಚಾವಾದ್ರು? ಸತ್ತ ಸತ್ತ ಬಿಟ್ಟ. ಮತ್ಯಾವನಾದ್ರೂ ಇರುವನೆ? ಇದ್ರೆ ಇದು ಸೆವೆನ್ ಬಾರ್ ಪಿಸ್ತೂಲ್. ಇದರಲ್ಲಿ ಇನ್ನು ಆರು ಗೋಲಿಗಳಿವೆ. ಚಕ್ರವರ್ತಿಯ ಚಕ್ರ ಕೋಟಿ ದ್ವಾರ ಬಾಗಿಲು ಇದೆ. ಚಕ್ರವರ್ತಿ, ನಿನ್ನ ಚಕ್ರ ಕೋಟೆ ಒಳಗಿರುವ ಶ್ರೀ ಸಂಪತ್ತನ್ನು ಹೊತ್ತೊಯ್ಯಲು ಬಂದಿದ್ದಾನೆ ಈ ಮರಡಾರ್ ಮಹೇಂದ್ರ. ಮಾಯದಿಂದ ಪಾರಾಗುವ ಮಂತ್ರ ತಂತ್ರಗಳನ್ನೆಲ್ಲ ಬಲ್ಲ. ಅಂದ ಮೇಲೆ ನೀನು ನಿನ್ನ ಅರಮನೆಗೆ ಬಂದ್ರೆ ಸ- ಸರಮನೆಗೆ ಸೇರುವಂತ ಸರಳವಾದ ಸೂತ್ರ ಇಲ್ಲಿದೆ. ಚಕ್ರವರ್ತಿ, ಇಂದಿನಿಂದ ನಿನ್ನ ಶ್ರೀ ಮುಂತಿಕಿ ಸೊಕ್ಕು ಅಹಂಕಾರಕ್ಕೆ ಧಿಕ್ಕಾರ. ಈ ಮಹೇಂದ್ರನು ಮೀರಿಸುವಂತ ಗಂಡು ಇನ್ನು ಈ ಪ್ರಪಂಚದಲ್ಲೇ ಹುಟ್ಟಿಲ್ಲ, ಹುಟ್ಟಿ ಬಂದಿದ್ದಾನೆ ಎನ್ನುವುದು ಗೊತ್ತಾದರೆ ಅವನನ್ನು ಬೆನ್ನತ್ತಿ ಬಲೆ ತೆಗೆದುಕೊಳ್ಳದಿದ್ರೆ ನನ್ನ ಹೆಸರು ಮರಡಾರ್ ಮಹೇಂದ್ರನೇ ಅಲ್ಲ.